Hello everyone, welcome to Shru Mona Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಫ್ರೈಡೇ ಲಾಸ್ಟ್ ಮಂತು 26 ಸೆಪ್ಟೆಂಬರಲ್ಲಿ ಸ್ಕ್ಯಾನಿಂಗ್ ಇತ್ತು ಅಂತ ಹೇಳಿ ಹಾಸ್ಪಿಟಲಿಗೆ ಹೋದೆ ನಾನು. ಸಡನ್ನಾಗಿ ಸ್ಕ್ಯಾನಿಂಗಿಗೆ ಹೋದಾಗ ಡಾಕ್ಟರ್ ಏನಂತ ಅಂದರು, ಇಲ್ಲ ನಿಮಗೆ ಇವಾಗಲೇ ಸಿಸರಿಯನ್ ಮಾಡಿ ಬೇಬಿನ ತೆಗಿಬೇಕು, ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರು. ಬಟ್ ನಂಗೆ ಅದ್ರ ಬಗ್ಗೆ ಏನೂ ಅರ್ಥ ಆಗಲಿಲ್ಲ. ಯಾಕಂದರೆ ನಾನು ರೆಗ್ಯುಲರಾಗಿ ತೋರಿಸ್ತಾ ಇದ್ದಂಥ ಡಾಕ್ಟ್ರು ಒಂದು 3 ಡೇಸಿಂದ ಇರಲಿಲ್ಲ, ಮತ್ತು ಅವ್ರು ಸಿಗೋದು ನೆಕ್ಸ್ಟ್ ಮಂಡೇ ಅಂತ ಗೊತ್ತಾಯಿತು. ಸೊ ಫುಲ್ ಪ್ಯಾನಿಕ್ ಆಗಿ ನಾನು ಹತ್ಕೊಂಡು ಫೋನ್ ಮಾಡಿದೆ ನನ್ನ ಹಸ್ಬೆಂಡ್ಗೆ. ಆಮೇಲೆ ಅವರು ನಮಗೆ ಒಬ್ಬರು ತುಂಬಾ ಕ್ಲೋಸ್ ಡಾಕ್ಟರ್ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಅವರು ರೆಫರ್ ಮಾಡಿದ್ರು. ಸಡನ್ನಾಗಿ ನಾನು ಹೋಗಿದ ತಕ್ಷಣ ಡಾಕ್ಟರ್ ಸೌಮ್ಯ ಮಣಿಯ ಡಾಕ್ಟ್ರು ನನ್ನ ಕೇಸ್ನ ತಗೊಂಡು, ಸದ್ಯ ಅವರು ಬ್ಯುಸಿ ಇದ್ದರು, ಆದ್ರೂ ನನಗೆ ಸಿಸೇರಿಯನ್ನ ಮಾಡಿ ಬೇಬಿನ ಹೊರ್ಗಡೆ ತೆಗೆದ್ರು. ನಾನು ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವತ್ತಾಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಆಲ್ಮೋಸ್ಟ್ ಒಂದು 10 ಡೇಸ್ ಟೈಮ್ ಇದೆ ಅಲ್ವಾ ಅಂತ ಹೇಳಿ ಜಸ್ಟ್ ಸ್ಕ್ಯಾನಿಂಗ್ ಮಾಡಿಕೊಂಡು ಹೊರ್ಗಡೆ ಎಲ್ಲ ಹೋಗೋಣ ಅಂತ ಹೇಳಿಬಿಟ್ಟು ಬಂದಿದ್ವಿ. ಹೆಂಗೋ ಮೋಹನ್ ತುಂಬ ಬ್ಯುಸಿ ಇದ್ದರು. ನಾನು ಫೋನ್ ಮಾಡಿದ ತಕ್ಷಣ ಹೆಂಗೋ ಆಲ್ಮೋಸ್ಟ್ ಒಂದು 20 ಕಿಲೋಮೀಟರ್ ನಿಯರಲ್ಲೇ ಇರೋದ್ರಿಂದ ಪಟ್ಟಂತ ಬಂದರು. ಅದಾದಮೇಲೆ ಇಮಿಡಿಯೇಟಾಗಿ 1:30ಗೆ ನಾವು ಮಣಿ ಹಾಸ್ಪಿಟಲಿಗೆ ಹೋದ್ವಿ. ಹೋಗಿದ ತಕ್ಷಣ ಲಿಪಿ ಮತ್ತು ಮೋಹನ್ನು, ಯಾಕಂದರೆ ಲಿಪಿ ನನ್ನ ಜೊತೆನೇ ಕರ್ಕೊಂಡು ಬಂದಿದ್ದೆ, ಅಮ್ಮ ಇರಲಿಲ್ಲ. ಲೈಕ್ ಏನಂದರೆ ಅಮ್ಮ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ ನನ್ನ ಫ್ರೆಂಡ್ ಸಹನಾ ಜೊತೆಗಿದ್ದರು. ಅವರಂತೂ ನನಗಿಲ್ಲ ಅಂದಿದ್ರೆ ಅವತ್ತಿನ್ನ ಅಳು ಅಳು ಅತ್ತು ಅತ್ತು ಇಡ್ತಿದ್ದೆ. ಪಾಪ ನಾನು ಅತ್ತಿದ್ದು ನೋಡಿ ಸಹನೂ ಕಣ್ಣಲ್ಲಿ ನೀರು ತುಂಬ್ಕೊಂಡು ಅಳ್ತಾಯಿದ್ರು. ಅವರು ಡೆಲಿವರಿ ಆಗೋ ತನಕ ಮೋಹನ್ನು, ಲಿಪಿ, ಸಹನಾ, ಅಮ್ಮ, ನನ್ನ ಕಸಿನ್ಸು ಪ್ರತಿಯೊಬ್ಬರೂ ಪಟ್ಟಂತ ಬಂದು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಲಿಪಿಗಂತೂ ಫುಲ್ ಎಕ್ಸೈಟ್ಮೆಂಟು, ಯಾವ BABY ಆಗುತ್ತೆ, ಯಾವ BABY ಬರುತ್ತೆ ಅಂತ ಹೇಳ್ಬಿಟ್ಟು ಲಿಪಿ ಕಾಯ್ತಾ ಇದ್ಲು. ಅವಳಿಗಂತೂ ಕೊನೆಗೆ ಅಮ್ಮ ಹಾಸ್ಪಿಟಲ್ ಒಳಗಡೆ ಇದ್ದಾರಲ್ಲ, ಅಮ್ಮ ಬೇಕು ಅಂತ ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲಂತೆ. ಅಂದರೆ ಲೈಕ್ ನನಗೆ ಡ್ರೆಸ್ ಎಲ್ಲ ಹಾಕಿದ್ರಲ್ಲ ಗೌನು, ಅದನ್ನೆಲ್ಲ ನೋಡ್ಬಿಟ್ಟು ಅವಳಿಗೆ ಒಂಥರ ಪ್ಯಾನಿಕ್ ಆದಂಗೆ ಆಗ್ಬಿಡ್ತು ಅಂತ ಅನಿಸುತ್ತೆ. ಆದ್ರೂ ಬರ್ದೆ ಬಿಡದೆ ಒಳಗಡೆ ಬಂದ್ಲು.
ಏನು ಅನಿಸ್ತಾ ಇದೆ?
ರೆಡಿಯಾಗಿದ್ದೀನಿ ಇವಾಗ, ಸುಸ್ತಾಗ್ತಾ ಇದೆ ಸ್ವಲ್ಪ ಅಷ್ಟೇ.
ಹಾಂ ಹಾಂ ಹಾಂ, ಎಕ್ಸೈಟೆಡಾ?
Full excited.
Next video BABY ಜೊತೆಗೆ.
ಹಾಂ, ನೆಕ್ಸ್ಟ್ ವಿಡಿಯೋ BABY ಜೊತೆಗೆ ಬರುತ್ತೆ ಇವಾಗ.
ಹೌದಾ? ಎಕ್ಸೈಟೆಡ್ ಆಗಿದ್ದೀರಾ?
ಹಾಗೆ ಮುದ್ದಾಗಿ ಒಂದು ಮಾಡ್ಕೊಬಿಡಿ ಸಹನ.
ಅವ್ರ ಅಮ್ಮನೆಲ್ಲ ಮುದ್ದಾಡ್ತಾ ಇದ್ದಾಳೆ ಖುಷಿಗೆ.
ಓ, ಓಪನ್ ಆಗಿದೆ. ಲಿಪಿಗಂತೂ ಫುಲ್ ಎಕ್ಸೈಟ್ಮೆಂಟು. ಅವ್ರ ಅಪ್ಪಂಗಂತೂ ಕಮ್ಮಿ ಹಿಂಸೆ ಕೊಟ್ಟಿಲ್ಲ ಅಂತ ಅನಿಸುತ್ತೆ. ನೋಡ್ತಾ ಇದ್ರೆ ನಾನು ವೀಡಿಯೋನ, ಬರೀ ಎತ್ಕೊಳ್ಳೋದು ಮುತ್ಕೊಡೋದು. ನಮ್ಮಪ್ಪ ನಮ್ಮಪ್ಪು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಹನ ಬೇರೆ ಟೆನ್ಷನ್ನು, ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ ಪಾಪ ಅವರು. ಸಹನ ಅವ್ರ ಹಸ್ಬೆಂಡು, ಅಮ್ಮ ಎಲ್ಲರೂ ಬಂದು ಕಾಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಯಾವ BABY ಆಗುತ್ತೆ, ಶ್ರುತಿ ಹೆಂಗಿದ್ದಾರೆ, ಸುಸ್ತಾಗ್ಬಿಟ್ಟು.
50.
ನಮ್ಮ ಲಿಪಿ ರಿಯಾಕ್ಷನ್ ನೋಡಿದ್ರ, Girl ಅಮ್ಮ ನನಗೆ ಬಾಯ್ ಬೇಕಿತ್ತು ಅಂತ ನನಗೂ ಹೇಳಿದ್ಲು ಆ್ಯಂಡ್ ಮೋಹನಿಗೂ ಹೇಳ್ತಾ ಇದ್ಲು. ಆ್ಯಂಡ್ ಇದು ಪಾಪು ಆಗಿ ನನ್ನನ್ನು ಬೇರೆ ಸಪ್ರೇಟಾಗಿ ರೂಮಿಗೆ ಶಿಫ್ಟ್ ಮಾಡಿರ್ತಾರಲ್ಲ, ಆವಾಗ ಒಂದು ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದು. ಅದಾದಮೇಲೆ ನೆಕ್ಸ್ಟ್ ಡೇ ನನ್ನ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಲಿಪಿ ಅಂತೂ ಫುಲ್ ಎಕ್ಸೈಟ್ಮೆಂಟು ಆ್ಯಂಡ್ ಫುಲ್ ಖುಷಿ. ನನ್ನನ್ನು ಹೀಗೆ ಮಲಗಿಸ್ಕೊಳ್ತಿದ್ದ ಅಮ್ಮ, ನಾನು ಹೀಗೆ ಇದ್ನ, ನನ್ನ ಥರನೇ ಕ್ಯೂಟಾಗಿದ್ದಾಳಲ್ವ ಇವಳು ಅಂತ ಎಲ್ಲ ರೇಗಿಸ್ತಾ ಇದ್ಲು. ಇವಳೊಂಚೂರು ಪಾಪು ಚಿಕ್ಕವಳು ರೆಡ್ಡಿಶ್ ಆಗಿದ್ದಾಳಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೆ, ಲಿಪಿ ಇವಳು ಟೊಮೊಟೊ ಥರ ಇದ್ದಾಳೆ, ನೀನು ಪೊಟ್ಯಾಟೊ ಥರ ಇದ್ದೆ ಲಿಪಿ ಅಂತ. ಅಮ್ಮ ನೋಡು ಹೆಂಗೆ ಆಡ್ತೀಯ ನೀನು ಅಂತ ಹೇಳಿ ಅಲ್ಲೇ ಅವಳಿಗೆ ಒಂಥರ ಪೊಸೆಸಿವ್ನೆಸ್ ಸ್ಟಾರ್ಟ್ ಆಗಿಬಿಡ್ತು ಆವಾಗಲೇ. ನಾನು ಹೀಗೆ ಇದ್ನ, ನನ್ನ ಹೀಗೆ ಮುದ್ದು ಮಾಡ್ತಾ ಇದ್ದ ಅಮ್ಮ ಅಂತೆಲ್ಲ ಸ್ಟಾರ್ಟ್ ಮಾಡಿದ್ಲು. ಬಟ್ BABY ಎತ್ಕೋಬೇಕು ಎತ್ಕೋಬೇಕು ಅಂದ್ಲು. ಬಟ್ ಡಾಕ್ಟ್ರು ತುಂಬಾ ಸ್ಟ್ರಿಕ್ಟಾಗಿ ಹೇಳಿದ್ರು, ಯಾಕಂದರೆ ಇನ್ಫೆಕ್ಷನ್ಸ್ ಆಗಿಬಿಡುತ್ತೆ ಮಗುಗೆ, ವಿಸಿಟರ್ಸ್ ಜಾಸ್ತಿ ಆದಾಗ ಎಲ್ರಿಗೂ ಎತ್ಕೊಳ್ಳೋಕೆ ಕೊಡಬೇಡಿ ಅಂತ ಹೇಳಿ. ಆದ್ರೂ ಪಾಪ ನಾವು ಬಂದಿರೋರಿಗೆಲ್ಲರಿಗೂ ಹೆಂಗೆ ಎತ್ಕೊಬೇಡಿ ಅಂತೆಲ್ಲ ಹೇಳೋಕ್ಕಾಗಲ್ಲ. ಮತ್ತು ಲಿಪಿ ಬೇರೆ ಹಠ ಮಾಡ್ತಾ ಇದ್ಲಲ್ವ ಅಂತ ಹೇಳಿ ಅವಳಿಗೂ ಎತ್ಕೊಳ್ಳೋಕೆ ಕೊಟ್ಟೆ. ಆಮೇಲೆ ಸಿಸ್ಟರ್ ಬಂದು ಅವಳಿಗೆ ಸ್ವಲ್ಪ ಪಾಪುಗೆ ಸ್ಪಾಂಜ್ ಬಾತ್ ಥರ ಮಾಡಿಸಿದ್ರು. ಮೈಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ನೀಟಾಗಿ ರ್ಯಾಪ್ ಮಾಡಿ ಕೊಟ್ಟರು. ಅದಾದಮೇಲೆ ಆಂಟಿ ಅಂಕಲ್ ಎಲ್ಲ ಬಂದಿದ್ದರು. ಲಿಪಿ ಪಾಪು ಎತ್ಕೋಬೇಕು ಎತ್ಕೋಬೇಕು ಅಂತ ಹಠ ಮಾಡಿ ಕೊನೆಗೂ ಎತ್ಕೊಂಡ್ಲು. ಆಲ್ಮೋಸ್ಟ್ ನಾನು 1 ಮಂತ್ ನಾಳೆಗೆ, ಅಂದರೆ ಇವತ್ತು 25th ಅಲ್ವಾ, 26th ಸೆಪ್ಟೆಂಬರಲ್ಲಿ ಪಾಪು ಬಾರ್ನ್ ಆಗಿದ್ದು ಆಫ್ಟರ್ನೂನು. ಹಳೆ ವೀಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದೆಲ್ಲದನ್ನು ಹಾಕಿಬಿಟ್ಟು ಲಾಸ್ಟಿಗೆ ವೀಡಿಯೋನ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ಹಾಕ್ತಾಯಿದ್ದೀನಿ. ಆ್ಯಂಡ್ ಕೆಲವರಿಗೆಲ್ಲ ನನ್ನ ಸರೌಂಡಿಂಗಲ್ಲಿರೋರಿಗೆಲ್ರಿಗೂ ಯಾವ BABY ಆಗಿದೆ ಅಂತ ಆಲ್ಮೋಸ್ಟ್ ಗೊತ್ತಿದೆ. ಆ್ಯಂಡ್ ಕೆಲವರೆಲ್ಲ ಇನ್ನೂ ವೀಡಿಯೋ ಹಾಕಿಲ್ಲ ಅಂತ ಹೇಳಿಬಿಟ್ಟು ಬೈತಾಯಿದ್ರಿ. Because ನನಗೂ ರೆಸ್ಟ್ ಬೇಕಿತ್ತು, ಹಾಗಾಗಿ ಹಳೆ ವೀಡಿಯೋಗೆ ಆಲ್ರೆಡಿ ವಾಯ್ಸ್ ಕೊಟ್ಟು ಇಟ್ಕೊಂಡಿದ್ದೆ ನಾನು, ಹಾಗಾಗಿ ಅದನ್ನೆಲ್ಲ ಶೇರ್ ಮಾಡ್ಕೊಂಡು ಬಂದೆ. ಸೊ ಇವಾಗ ಆಲ್ಮೋಸ್ಟ್ 1 ಮಂತ್ ಆಯ್ತಲ್ವ, ರಿಲ್ಯಾಕ್ಸ್ ಆಗಿ ನಾನು ರೆಸ್ಟ್ ಮಾಡಿಬಿಟ್ಟು ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಲಿಪಿಗಂತೂ ಅಮ್ಮ ಎತ್ಕೋಬೇಕು ಎತ್ಕೊಬೇಕು ಅಂತ ಹೇಳ್ಬಿಟ್ಟು ಹಿಂಸೆ ಕೊಡೋದು.
ಆ್ಯಕ್ಚುಲಿ 3 ದಿನ ರೆಸ್ಟ್ ಮಾಡಿಬಿಟ್ಟು ಇವತ್ತು ಹೇಳ್ತಾ ಇದ್ದೀನಿ. ಸಿಸರಿಯನ್ ಆಗಿರೋದ್ರಿಂದ ನನಗೆ ಆಲ್ಮೋಸ್ಟ್ 3 ಡೇಸ್ ರಿಕವರಿ ಆಗೋಕ್ಕೆ ಬೇಕಾಯಿತು. ಆ್ಯಕ್ಚುಲಿ ಇನ್ನೂ ಆಗಿಲ್ಲ. ನಾನು ಇವತ್ತೊಂಚೂರು ಫ್ರೆಶ್ ಅಪ್ ಆಗಿ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಎಲ್ಲರೂ ಯಾವ BABY ಆಯಿತು ಅಂತ ಕೇಳ್ತಾ ಇದ್ರಿ. ಆ್ಯಂಡ್ ಸುಮಾರು ಜನಕ್ಕೆ ಇನ್ನೆಲ್ಲರಿಗೂ ಗೊತ್ತಿರುತ್ತೆ, ಯಾಕಂದರೆ ಸರೌಂಡಿಂಗ್ಸಲ್ಲೆಲ್ಲ ನನಗೆ Girl BABY ಆಯಿತು.
ಆ್ಯಂಡ್ ಮೋಹನ್ ಅಂತೂ ಫುಲ್ ಬ್ಯುಸಿ ಇದ್ದರು. ಆ್ಯಂಡ್ ಚೆನ್ನೈಗೆ ಹೋಗಿ ಬರಬೇಕಿತ್ತು ಅಂತ ಹೇಳಿಬಿಟ್ಟು ಸರಿ ಶ್ರು ಚೆನ್ನೈಗೆ ಹೋಗಿ ಬರ್ತೀನಿ, ನೆಕ್ಸ್ಟ್ ಡೇ ನೈಟೇ ಬಂದುಬಿಡ್ತೀನಿ, ನೀನು ಆರಾಮಾಗಿರು ಅಂತ ಹೇಳಿ ಬಂದು. ಯೂಶ್ವಲಿ ಲಿಪಿ ಹುಟ್ಟಿದಾಗ ಎತ್ಕೊಂಡಿರಲಿಲ್ಲ, ತುಂಬ ಹೆದರಿಕೆ ಆಗ್ತಾಯಿತ್ತು. ಆಲ್ಮೋಸ್ಟ್ ಅವಳು 1 ಮಂತ್ ಆದಮೇಲೆ ನಾನೇ ಮೋನಿಗೆ ತೊಡೆ ಮೇಲೆ ಎತ್ಕೊಟ್ಟಿದ್ದೆ, ಆವಾಗ ಎತ್ಕೊಳ್ತಾಯಿದ್ರು. ಬಟ್ ಈಗ ಎತ್ಕೋತೀನಿ ಎತ್ಕೋತೀನಿ ಅಂತ ಕೇಳ್ತಾಯಿದ್ರು. ನಾನು ಬೇಡ ಬೇಡ ಎತ್ಕೊಳ್ಳೋಕೆ ಬರಲ್ಲ ಅಂತ ನನಗೆ ಭಯ, ಏ ಸುಮ್ಮನೆ ಇರು ನಾನು ಎತ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಹೆಂಗೋ ಸರಿ ಅಂತ ಹೇಳ್ಬಿಟ್ಟು ಎತ್ಕೊಂಡ್ರು.
ಹೆಂಗಿದ್ದಾಳೆ ಮಗಳೇ ಚಿಟ್ಟೆ?
ನೋಡು ಬೆಳ್ಳಗಿದ್ದಾಳೆ.
ನಿನ್ನಂಗೆ ಬೆಳ್ಳಗಿದ್ದಾಳೆ, ಕಲರ್ ಕೊಟ್ಬಿಟ್ಟಿದ್ಯಾ?
ಬೆಳ್ಳಗಿದ್ದಾಳ ನೋಡು, ಬೆಳ್ಳಗಿದ್ದಾಳ.
ಬಾಯಿ ಕಡೆ ನೀನು
ಇಲ್ಲಿ ಬಾ.
ನೋಡೋ, ನಿನ್ನಂಗಿದ್ದಾಳ.
ಬೆಳ್ಳಗಿದ್ದಾಳ.
ಚಿಟ್ಟೆ ಹಂಗೆ ಕಾಣ್ತೈತೆ ಅಲ್ವೇನ್ ಮಗಳು?
ಬೆಡ್ಶೀಟ್
ಲಿಪ್ಪು ಹಂಗೆ ಇರ್ತಾವಲ್ಲ.
ಇಲ್ಲ, ಅವನು ಕಣ್ಣೆ ಮಾಡ್ತಾರೆ. ಬಾಯ್.
ಈಗ ಸಿಂಚು.
ಆ್ಯಂಡ್ ಕಾಮನ್ ಆಗಿ ಮಕ್ಕಳಿಗೆ ಜಾಂಡೀಸ್ ಬಂದೇ ಬರುತ್ತೆ ಥರ್ಡ್ ಡೇ. ಹಾಗಾಗಿ ನನ್ನ ಮಗಳಿಗೂ 11.6 ಇತ್ತು, ತುಂಬ ಏನಿರಲಿಲ್ಲ. ಹಾಗಾಗಿ 24 ಅವರ್ಸ್ ಅವಳನ್ನು ಫೋಟೋಥೆರಪಿಲಿ ಇಟ್ಟಿದ್ರು. ಅದಂತೂ ಹಾರ್ಡೆಸ್ಟ್ ಥಿಂಗ್ ಅನ್ನಿಸ್ತಿತ್ತು.
ಇದರಲ್ಲಿ ದೊಡ್ಡ ಮಕ್ಕಳ ಸಿರಪ್ಸ್ ಹಾಕ್ಕೊಳ್ತಿದ್ರೆ ಹೆಂಗೆ ಹಾಕೊಳಕ್ಕಲ್ಲ, ಒಂದು ಇದು ಹಾಕ್ಕೊಬಿಡ್ತೀವಿ, ಏನು IV ಹಾಕ್ಕೊಬಿಡ್ತೀವಿ. ಸದ್ಯಕ್ಕಿಂತ ತಲೆ ಕೆಡಿಸ್ಕೊಬಿಡು. ಇದು ಯೆಲ್ಲೋಯಿಶ್ ಅಂತ ಏನಿದೆ, ಇದು ಥರ್ಡ್ ಡೇಯಿಂದ 15th ಡೇಗೆ ಕಾಮನ್ ಆಗಿ ಬರುತ್ತೆ. ಬಾಡಿಲಿ ಪ್ರೊಡ್ಯೂಸ್ ಆಗೋ ಬಿಲಿರುಬಿನ್ ಏನಿರ್ತದೆ ಎಕ್ಸ್ಕ್ರೀಟ್ ಆಗಿ ಹೋಗ್ತಾ ಇರಬೇಕು. ಮಕ್ಕಳು ಸ್ವಲ್ಪ ನಿಯೋನೇಟ್ಸ್ ಅಂದರೆ ಚಿಕ್ಕ ಮಕ್ಕಳಲ್ಲಿ ಅದು ಹೊರಗೆ ಹೋಗಲ್ಲ, ಅಲ್ಲೇ ಉಳಿದಿರ್ತದೆ. ಫಿಸಿಯಾಲಜಿಕಲ್ ಜಾಂಡೀಸ್ ಅಂತೀವಿ. ಸೊ ಅದೇನೋ ಕ್ಲಿಯರ್ ಆಗಿ ಹೋಗದಿದ್ದರೆ ನಾವೇನು ಮಾಡ್ತೀವಿ, ಫೋಟೋಥೆರಪಿಗೆ ಹಾಕೊಳ್ತೀವಿ. ಫೋಟೋಥೆರಪಿಲಿ ಅದು ಹೊರಟೋಗುತ್ತೆ. ನೀನು ಬೆಳಿಗ್ಗೆ ಹೋಗಿ ಬಿಸಿಲಿಗೆ ಹಿಡಿಯೋದೇನು ಬೇಡ.
ಸರಿ ಸರಿ.
ಬಿಸಿಲಿಂದ D3 ಒಂದು ಸಿಗುತ್ತೆ.
ಹಾಂ.
ಬಿಸಿಲಿಗೂ ಫೋಟೋಥೆರಪಿಗೂ ಜಾಂಡೀಸ್ಗೂ ಲಿಂಕೇ ಇಲ್ಲ.
ಹ್ಞೂ
D3 ಸಿಗುತ್ತೆ. ಫೋಟೋಥೆರಪಿಲಿ ಫೋಟೋ ಐಸೋಮರ್ಸ್ ಅಂತ ಬರ್ತದೆ, ಅಲ್ಲಾಗೋದು ಫೋಟೋ ಐಸೋಮರೇಷನ್.
ಹ್ಞೂ
ಅದಕ್ಕೂ ಜಾಂಡೀಸ್ಗೂ ಲಿಂಕೇ ಇಲ್ಲ. ಬಟ್ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ಗೆ D3 ಬೇಕು.
ಹ್ಞೂ.
ಬಟ್ ಜಾಂಡೀಸ್ ಕಮ್ಮಿ ಆಗುತ್ತೆ ಬಿಸಿಲಿಗೆ ಹಿಡಿದ್ರೆ ಅನ್ನೋದು ತಪ್ಪದು, ಮೀನಿಂಗ್ಲೆಸ್.
ಸರಿ ಸರಿ.
ಓಕೆ, ಇದನ್ನು ಹ್ಯಾಂಡ್ ವಾಶ್ ಮಾಡಿ.
And paediatric doctor Dinesh sir ಅವ್ರು ತುಂಬಾ ಚೆನ್ನಾಗಿ ಅಡ್ವೈಸ್ ಮಾಡಿದ್ರು ನಮಗೆ. ಆ್ಯಂಡ್ ಅದಾದಮೇಲೆ ನಾವು ನೆಕ್ಸ್ಟ್ ಡೇ ಡಿಸ್ಚಾರ್ಜ್ ಆಗಿ ಮನೆಗೆ ಹೊರಟ್ವಿ. ಫುಲ್ ಖುಷಿ ನನಗೆ, ಅಬ್ಬಾ ಹಾಸ್ಪಿಟಲಿಂದ ಎಷ್ಟೊತ್ತಿಗೆ ಮನೆಗೆ ಹೋಗ್ತೀನೋ ಅಂತ ಅನ್ನಿಸ್ತಾ ಇತ್ತು. ಫೋಟೋಥೆರಪಿಲಿ ಇಟ್ಮೇಲೆ ಪಾಪು ಸ್ವಲ್ಪ ಕಲರ್ ಕೂಡ ಡಿಮ್ ಆದ್ಲು. ಆಮೇಲೆ ಆಮೇಲೆ ಎಣ್ಣೆ ನೀರು ಬೀಳ್ತಾ ಬೀಳ್ತಾ ಸರಿ ಆಗ್ತಾಳೆ ಅಂತ ಹೇಳ್ತಾಯಿದ್ರು ಅಮ್ಮ. ಆ್ಯಂಡ್ ನಿಜವಾಗ್ಲೂ ಯಾವುದೇ ಡೆಲಿವರಿ ಆಗಿರ್ಬೋದು, ನಾರ್ಮಲ್ ಆಗಿರ್ಬೋದು, ಸಿಸರಿಯನ್ ಆಗಿರ್ಬೋದು, ಅಪ್ಪ ನಿಜವಾಗ್ಲೂ ಆ ಒಂದು ಮೂಮೆಂಟಲ್ಲಿ ಆಗುವಂತಹ ನೋವನ್ನ ಹೆಂಗಪ್ಪ ತಡ್ಕೊಳ್ಳೋದು ಅನ್ನೋ ಥರ ಅನ್ನಿಸ್ಬಿಡುತ್ತೆ. ಹಾಗಾಗಿ ನಮಗಂತೂ ನಿಜವಾಗ್ಲೂ ರೆಸ್ಟ್ ಬೇಕೇ ಬೇಕು. ರೆಸ್ಟ್ ಇಲ್ಲ ಅಂತ ಅಂದರೆ ನಾರ್ಮಲ್ ಆಗಿರ್ಬೋದು, ಸಿಸರಿಯನ್ ಆಗಿರ್ಬೋದು, ರೆಸ್ಟ್ ಮಾಡಲೇಬೇಕು ಅಂತ ನನಗೆ ಅನ್ನಿಸ್ತು. ನಾನಂತೂ ನನ್ನ ಮಗಳು ರೂಮಲ್ಲಿ ಶಿಫ್ಟ್ ಆಗಿಬಿಟ್ಟಿದ್ದೀನಿ ಮೇಲ್ಗಡೆ. ಕೆಳಗೆ ಅಂತೂ ಇಳದೇ ಇಲ್ಲ. ಸೂತ್ಕ ತಗೊಳ್ಳೋಕ್ಕೆ ಅಂತ ಹೇಳಿ ಪೂಜೆಗೆ ಒಂದೇ ದಿನ ಇಳಿದಿದ್ದು, ಅದಾದಮೇಲಿಂದ 1 ಮಂತ್ ಆದರೂ ಇನ್ನೂ ಕೆಳಗೆ ಇಳ್ದಿಲ್ಲ. ಆರಾಮಾಗಿ ರೆಸ್ಟ್ ಮಾಡ್ಕೊಂಡೇ ಇದ್ದೀನಿ. ಮತ್ತೆ ಇನ್ನೊಂದು ಸತಿ ರೆಸ್ಟ್ ಮಾಡೋ ಚಾನ್ಸು ಸಿಗಲ್ಲ, ಯಾರು ನಮಗೆ ಸೇವೆನೂ ಮಾಡಲ್ವೇನೋ ಅಂತ ಅನಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಥರ ಲೈಕ್ ಬಾಣಂತನ ಮಾಡಿಕೊಂಡೆ ಆ್ಯಂಡ್ ಸೂತ್ಕ ತಕ್ಕೊಂಡಿದ್ದು, ಅದು ಕೆಲವೊಂದೊಂದು ಅಷ್ಟೇ ಶೂಟ್ ಮಾಡ್ಕೊಂಡಿದ್ದೀನಿ, ಫುಲ್ ಕಂಪ್ಲೀಟಾಗಿ ಶೂಟ್ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ. ಆ್ಯಂಡ್ ಸಂಜೆ ಆಲ್ಮೋಸ್ಟ್ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿಬಿಟ್ಟು ನಾವು ಮನೆಗೆ ಹೋಗ್ತಾ ಇದ್ವಲ್ವ, ಅದರದ್ದು ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತಕ್ಕೊಂಡೆ. ಬಿಲ್ಲಿಂಗ್ ಎಲ್ಲ ಆಗಿ ಆಲ್ಮೋಸ್ಟ್ ನಾವು ಮನೆಗೆ ಬರೋ ಅಷ್ಟೊತ್ತಿಗೆ 7 o'clock ಹತ್ತತ್ರನೇ ಆಗಿಬಿಟ್ಟಿತ್ತು, ಕತ್ತಲೆ ಆಗಿತ್ತು. ಬಂದ ಮೇಲೆ ಅಮ್ಮ ಸಿಂಪಲ್ಲಾಗಿ ಕಾಲಿಗೆ ಬಿಸಿನೀರನ್ನ ಹಾಕಿ ನನಗೂ ನನ್ನ ಮಗಳಿಗೂ ಪುಟ್ಟದಾಗಿ ಒಂದು ಆರತಿನ ಮಾಡಿಬಿಟ್ಟು ಒಳಗಡೆ ಕರ್ಕೊಂಡ್ರು. ಎಷ್ಟು ಖುಷಿ ಅನ್ನಿಸ್ತಿತ್ತು ಅಂದರೆ, ಅಪ್ಪ ಮನೆಗೆ ಬಂದ್ನಲ್ಲ ಅಂತ ಹೇಳಿ ಒಂಥರ ನೆಮ್ಮದಿ ಆಯಿತು. ಆಮೇಲೆ ಅಮ್ಮ ಬಲ್ಗಾಲು ಇಟ್ಬಿಟ್ಟು ಒಳಗಡೆ ಬಾ ಅಂತ ಹೇಳ್ತಾಯಿದ್ರು. ಸರಿ ಅಂತೇಳಿ ಲಿಪಿನೂ ನಾನು ನನ್ನ ಮಗಳು ಇಬ್ಬರು ಮಕ್ಕಳು ಇವಾಗ ನನಗೆ ಬಲ್ಗಾಲು ಇಟ್ಬಿಟ್ಟು ಒಳಗಡೆ ಬಂದ್ವಿ. ಬಂದ ತಕ್ಷಣ ಸೂತ್ಕ ಇರೋದ್ರಿಂದ ಮನೇಲಿ ಪೂಜೆ ಮಾಡಿರಲ್ಲ ನಮ್ಮ ಮನೇಲಿ. ಸೂತ್ಕ ಕಳ್ಕೊಳ್ಳೋ ದಿನವೇ ಮನೇಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋದು. ಹಾಗಾಗಿ ದೇವ್ರ ಮನೆಗೆ ದೇವರೇ ಎಲ್ಲ ಒಳ್ಳೇದಾಯ್ತಪ್ಪ ಅಂತ ಹೇಳಿ ದೇವರಿಗೆ ಕೈ ಮುಗಿದು ಡೈನಿಂಗ್ ಟೇಬಲ್ ಮೇಲೆ ಒಂದು 5 ನಿಮಿಷ ಕೂತ್ಕೊಂಡು ಮೇಲ್ಗಡೆ ಹೋದೆ. ಹೋಪ್ ನಿಮ್ಗೆ ಎಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you all.